ಬಜೆಟ್‌ನ ಇನ್ನಿತರ ಮುಖ್ಯಾಂಶಗಳು ಹೀಗಿವೆ. 5 ಕೋಟಿ ಬುಡಕಟ್ಟು ಜನರಿಗೆ ಅನುಕೂಲವಾಗುವ ಪ್ರಧಾನಮಂತ್ರಿ ಜನಜಾತೀಯ ಉನ್ನತ ಗ್ರಾಮ ಅಭಿಯಾನ, ಇದರಿಂದ 63 ಸಾವಿರ ಹಳ್ಳಿಗಳಿಗೆ ಅನುಕೂಲ. 10 ಲಕ್ಷದಿಂದ 20 ಲಕ್ಷಕ್ಕೆ ಮುದ್ರಾ ಯೋಜನೆಯ ತರುಣ್ ವಿಭಾಗದಲ್ಲಿ ಸಾಲ ಸೌಲಭ್ಯ ವಿಸ್ತರಣೆ. ಬಿಹಾರದಲ್ಲಿ ರಸ್ತೆ ಯೋಜನೆಗಳಿಗೆ 26 ಸಾವಿರ ಕೋಟಿ ರೂಪಾಯಿ ಮೀಸಲು. ಈಶಾನ್ಯ ಭಾಗದಲ್ಲಿ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ನ 3 ಶಾಖೆಗಳ ಆರಂಭ. ಬಜೆಟ್ನಲ್ಲಿ ಉದ್ಯೋಗ, ಕೃಷಿ ಉತ್ಪಾದಕತೆ, ತಯಾರಿಕೆ ಸೇರಿದಂತೆ 9 ವಲಯಗಳಿಗೆ ಆದ್ಯತೆ. 26 ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ರೈಲು ಯೋಜನೆಗಳ ಆರಂಭ. ಉದ್ಯೋಗಾಧಾರಿತ 3 ಯೋಜನೆಗಳ ಜಾರಿ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಗೆ ಒತ್ತು. ಸ್ಟ್ರೀಟ್ ಫುಡ್ ಹಬ್ಗಳ ಸ್ಥಾಪನೆಗೆ ಪ್ರೋತ್ಸಾಹ. ಆಸ್ತಿ ಖರೀದಿಯಲ್ಲಿ ಮಹಿಳೆಯರಿಗೆ ವಿಶೇಷ ಯೋಜನೆ. ಪ್ರವಾಸೋದ್ಯಮ ಅಭಿವೃದ್ಧಿಗೆ ವಿಶೇಷ ಒತ್ತು. ಗಯಾದಲ್ಲಿ ದೇಗುಲ ಕಾರಿಡಾರ್, ಕಾಶಿ ವಿಶ್ವನಾಥ ದೇವಸ್ಥಾನ ಕಾರಿಡಾರ್ ಅಭಿವೃದ್ಧಿ. ಪ್ರವಾಹ ಸಂತ್ರಸ್ತರಿಗೆ 11,500 ಕೋಟಿ ರೂಪಾಯಿ ನೆರವು. 100 ನಗರಗಳಲ್ಲಿ ಕೈಗಾರಿಕಾ ಪಾರ್ಕ್ಗಳಲ್ಲಿ ಹೂಡಿಕೆಗೆ ಉತ್ತೇಜನ. ನಗರ ವಸತಿಗೆ ಕಡಿಮೆ ಬಡ್ಡಿದರದ ಸಾಲ ಯೋಜನೆ ಜಾರಿ. 30 ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯ ನಗರಗಳಿಗೆ ವಿಶೇಷ ಯೋಜನೆ. ಹೆಚ್ಚುವರಿ ಸಾಲ ವಸೂಲಾತಿ ನ್ಯಾಯಾಧೀಕರಣಗಳ ಸ್ಥಾಪನೆ. ಬಿಹಾರದ ನಳಂದ ಪ್ರವಾಸಿ ತಾಣವಾಗಿ ಅಭಿವೃದ್ಧಿ. ಎಂಎಸ್ಎಂಇಗಳಿಗೆ ಕ್ರೆಡಿಟ್ ಗ್ಯಾರಂಟಿ ಯೋಜನೆ ವಿಸ್ತರಣೆ. 100 ಕೋಟಿ ರೂಪಾಯಿಯವರೆಗೆ ಸಾಲ ಸೌಲಭ್ಯ. ಗ್ರಾಮೀಣಾಭಿವೃದ್ಧಿ ಕ್ಷೇತ್ರಕ್ಕೆ 2,66,000 ಕೋಟಿ ರೂಪಾಯಿ ಮೀಸಲು. ರಾಜ್ಯಗಳಿಗೆ 50 ವರ್ಷ ಬಡ್ಡಿರಹಿತ ಸಾಲ ಸೌಲಭ್ಯ. ಭೂ ಅಭಿವೃದ್ಧಿ, ಮೂಲಸೌಕರ್ಯ ಅಭಿವೃದ್ಧಿಗೆ ಸಾಲ. ಬಿಹಾರದಲ್ಲಿ ಪ್ರವಾಹ ನಿಯಂತ್ರಣ ವ್ಯವಸ್ಥೆ ಆರಂಭ. ಅಸ್ಸಾಂನಲ್ಲಿ ಪ್ರವಾಹ ನಿಯಂತ್ರಣ ಯೋಜನೆಗಳಿಗೆ 11,500 ಕೋಟಿ ರೂಪಾಯಿ ಯೋಜನೆ. ಕ್ಯಾನ್ಸರ್ ಔಷಧಗಳಿಗೆ ಕಸ್ಟಮ್ ಸುಂಕದಿಂದ ವಿನಾಯಿತಿ. 26,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರಮುಖ ಹೆದ್ದಾರಿಗಳ ನಿರ್ಮಾಣ. ಮೊಬೈಲ್ ಫೋನ್, ಮೊಬೈಲ್ ಚಾರ್ಜರ್ ಬೆಲೆ ಇಳಿಕೆ. ವಿದೇಶಿ ನೇರ ಬಂಡವಾಳ ಹೂಡಿಕೆಯ ನಿಯಮಗಳ ಸರಳೀಕರಣ. ಆರ್ಥಿಕ ಅಭಿವೃದ್ಧಿ ಉತ್ತೇಜನಕ್ಕೆ ಹೊಸ ಆರ್ಥಿಕ ನೀತಿ ಕಾರ್ಯ ಚೌಕಟ್ಟು. ಅನುಸಂಧಾನ್ ರಾಷ್ಟ್ರೀಯ ಸಂಶೋಧನಾ ನಿಧಿ ಕಾರ್ಯಾರಂಭ. ಒಡಿಶಾದಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ನೆರವು. ಆರ್ಥಿಕತೆಯ ಹಣಕಾಸು ಅಗತ್ಯತೆಗಳ ಈಡೇರಿಕೆಗೆ 5 ವರ್ಷಗಳ ಮುನ್ನೋಟ ಪತ್ರ ಬಿಡುಗಡೆ. ಕೈಗಾರಿಕೆ ಮತ್ತು ವಾಣಿಜ್ಯಕ್ಕಾಗಿ ಶ್ರಮ ಸುವಿಧಾ ಪೋರ್ಟಲ್ ಆರಂಭ.